Wow, what a wonderful village. It's very nice. I've never seen before this.
It is so cool. It is so peace.
ಯಾರು ಇದು? ಯಾರು ನೀವು ನಮ್ಮ ಹೊಲದ ಮುಂದೆ ಬಂದು ನಿಂತೀರಿ?
Oh, hello, old man.
ಹಾಂ, ಅದ ನೀವು ಯಾರಂತ ಗೊತ್ತಾಗಲಿಲ್ಲ ರೀ ಸಾಹೇಬ್ರ.
Okay, I am John. I'm from America.
ಹೋಗೋ ಮಾರಾಯ, ನಮಗೆ ಕರೆಕ್ಟ್ ಕನ್ನಡನ ಬರುದಿಲ್ಲ ಬರೋಬ್ಬರಿ. ನೀವು ಒಬ್ಬ ಇಂಗ್ಲೀಷ್ನಾಗ ಮಾತಾಡಕತ್ತ ನಾನು ಮಾರಾಯ. ಸರ, ಇದು ನಿಮಗೆ ಕನ್ನಡ ಬರುತ್ತನ್ರಿ?
Oh, come on, man. Kannada. I don't know Kannada.
ಹ್ಞೂ ರೀ, ಕನ್ನಡನ ರೀ. ಮತ್ತು ಮಾತಾಡಕತ್ತಿರಲ್ರಿ, ಕನ್ನಡ ಬರಂಗಿಲ್ಲ ಕನ್ನಡ ಅನ್ನತ್ತಿರಲ್ಲ. ಕನ್ನಡದಾಗ ಹೇಳ್ರಿ, ಅದು ಏನು ಅನ್ನಕತ್ತೀರ ಅಂತ ನನಗೂ ಗೊತ್ತಾಕತ್ತಿ.
Oh, old man, you're so beautiful and your land is very beautiful.
ಅಗ್ಗೋ ಮಾರಾಯ, ಇವ ಎಲ್ಲಿಂದ ಗಂಟು ಬಿದ್ದು ಮಾರಾಯ, ಏನೇನ ಅನ್ನಕತ್ತಾನ.
Ah, old man, I really liked your land and then I want to purchase your land. So that's why. So give me a chance.
ಇಷ್ಟು ಹೇಳಿದೊಳಗೆ ನಂದು ಒಂದ ಗೊತ್ತಾತು ನೋಡಪ್ಪ, ಚಾನ್ಸ್. ಏನು ಚಾನ್ಸ್ ಬೇಕು, ಯಾಕಡೆ ಚಾನ್ಸ್ ಬೇಕು? ಹ್ಞೂ.
Come on, man. Oh my God, this old man can't understand my English. What can I do now?
ಯಾಕೆ ದೊಡ್ಡ ದೊಡ್ಡ ಮಾತಾಡಕತ್ತಿ? ಭಯಾಕತ್ತೇನ ಮಗನ? ಹೊಲಸ ಹೊಲಸ ಮಗನ, ನೀ ಭಯಾಕತ್ತೆ ನನಗೆ ಗೊತ್ತಾಕತ್ತಿ. ಏನ ಮಾತಾಡಟ ಗೊತ್ತಾಗೋದಿಲ್ಲ, ಭಾಷೆ ಅಟ ಗೊತ್ತಿಲ್ಲ, ಬೈಗಳೆಲ್ಲ ಗೊತ್ತದಾವ ನನಗೆ, ಎಲ್ಲ ಭಾಷೆನೂ ಗೊತ್ತು ಮಗನ.
Come again, come again.
ಏನು ಕಮ್ಮ, ಏನು ಕಮ್ಮಿ ಬಿದ್ದೈತ್ಲಿ ನಿನಗೆ? ಅದನ್ನಾರ ಬೊಗಳ. ಯಾವ ಮುಂಜಾನೆ ಗಂಟು ಬಿದ್ದಾವ. ಹಾಂ, ಯಾಕ್ರಿ ಇವ್ರ ಯಜಮಾನ್ರ ಇಲ್ಯಾಕೆ ನಿಂತೀರಿ ಹಿಂಗೆ? ಯಾರು ತಮ್ಮ? ಓ ಹೋ ಹೋ, ಶಿವಾನಂದನ, ನಮ್ಮ ಗೌಡ್ರ ಮಗ ಶಿವಾನಂದ. ಹ್ಞೂ ರೀ ಯಜಮಾನ್ರ, ಯಾಕ್ರಿ ಏನಾತ್ರಿ? ಇವ್ರು ಯಾರ್ರಿ? ಇಲ್ಲೇ ಬೇರೆ ಊರನ್ನಾರು ಇದ್ದಂಕ ಅಂತಾರ. ಏ ಮಾರಾಯ ಶಿವಾನಂದ, ಹಾಂ, ಬಂದು ಭಾಳ ಚಲೋ ಮಾಡಿದಿ ನೋಡಿ ನಿನಗೆ. ಹಾಂ, ಪುಣ್ಯ ಹತ್ಲೆಪ್ಪ, ಪುಣ್ಯ ನಿನಗೆ. ಅಲ್ಲೋ ಮಾರಾಯ, ನೀನು ದೌಡ್ ಬರ್ಬೇಕಿತ್ತಿಲ್ಲ. ಇವ ಯಾರ ತಲೆ ತಿನ್ಕೋತ ನಿಂತ ನೋಡಿ. ಹಾಂ, ಅವ ಯಾವ್ದೋ ಭಾಷೆನೇ ಮಾತಾಡತನ, ನನಗೆ ಕನ್ನಡ ಒಂದು ಅರ್ಥ ಆಗೋದು. ಯಾಕ್ರಿ ಯಜಮಾನ್ರ, ಏನಾತ್ರಿ ಹೇಳ್ರಿ, ನಾ ಮುಂದೆ ಹೇಳ್ರಿ. ಏ ಇವ ಏನೇನೋ ಮಾತಾಡಕತ್ತ ನೋಡು, ನನಗೆ ಭಯಾಕತ್ತನ ಏನ ಕೇಳಿ ಇವ್ ಬರೋಬ್ಬರಿ ಇಲ್ಲ, ಮತ್ತೆ ಇಲ್ಲೇ ಹೆಡಿಮುರಿನೇ ಕಾಡ್ತೀನಿ ಇವಂಗ. ತಡ್ರಿ ತಡ್ರಿ ಯಜಮಾನ್ರಿ, ಕೇಳ್ತೀನಿ ತಡ್ರಿ.
Hello, gentleman.
Hello sir, hello, hi.
Gentleman, can you understand English? What I'm talking?
Yes sir, yes sir, I understand sir.
Oh, thank God, finally. Gentleman, my name is John. I came from America. So I like this land, so I want to purchase. So can you just translate this one to that old man?
Oh, okay sir, okay, I will. ಹಾಂ ಯಜಮಾನ್ರ, ಅವ್ರ ಏನು ಬಯಾಕತ್ತಿಲ್ಲ, ಏನು ಮಾಡಾಕತ್ತಿಲ್ಲ ನಿಮ್ಗೆ. ಇವ ಅಮೇರಿಕಾದಿಂದ ಬಂದಾನಂತ್ರಿ ಏನ್ರಿ, ಅದಕ್ಕೆ ಇಲ್ಲಿ ಹೋಗಾಕತ್ತಿದ್ದ, ನಿಮ್ದು ಹೊಲ ನೋಡಿ ಭಾಳ ಇಷ್ಟಪಟ್ಟಾನಂತ, ಹಿಂಗಾಗಿ ಖರೀದಿ ಮಾಡ್ಬೇಕಂತ ಅದಾನ್ರಿ ಅವ. ಮತ್ತು ಹೆಂಗ್ರಿ ಕೊಡ್ತಾರನ? ಖರೀದಿ ಮಾಡೋದಿದ್ರ ಒಂದು ಚಲೋ ರೇಟ್ ಹೇಳ್ಕೊಡ್ತಾರ, ಬೇಕಾರೆ ಮಾರ್ತಿದ್ರ ಮಾರ್ರಿ. ಓ, ಖರೀದಿ ಮಾಡಕನ ಮತ್ತು ಅಂತ ಹೇಳ್ಬೇಕಿಲ್ಲ ಬಾಯ್ ಬಿಟ್ಟು ಖರೀದಿ ಅಂತಂದು. ಮಂಗ್ಯನ ಮಗ ಏನೇನ ಮಾತಾಡಕತ್ತಾನ. ಇಲ್ರಿ ಯಜಮಾನ್ರ, ಅವ್ರಿಗೆ ಹಂಗೆ ಗೊತ್ತ? ಅವ್ರು ಕನ್ನಡ ಬರಂಗಿಲ್ಲ, ನಿಮ್ಗೆ ಇಂಗ್ಲೀಷ್ ಬರಂಗಿಲ್ಲ, ಹಿಂಗಾಗಿ ಅಲ್ಲೇ ಸಮಸ್ಯೆ ಆಗೈತೆ ನೋಡು. ಹಾಂ, ಹೌದನ? ಆತಳ. ಏನಿಲ್ಲಪ್ಪ, ಇದೇನ ಖರೀದಿ ಏನು ಕೊಡಂಗಿಲ್ಲ ಶಿವಾನಂದ, ಹೇಳ್ಬಿಡು ಅವ್ರಿಗೆ. ನಮ್ಮ ಮೊಮ್ಮಕ್ಕಳಿಗೆಲ್ಲ ಆಸ್ತಿ ಮಾಡ್ಬೇಕ, ಮತ್ತು ಭೂಮಿ ಬಿಟ್ಟು ಏನು ಮಾಡೋದು, ಬಂಗಾರದಂಥ ಭೂಮಿ. ಹಾಂ, ಇದನ್ನೇನು ಮಾರಕ್ಕೇನು ಇಟ್ಟಿಲ್ಲ, ಅದನ್ನ ಹೇಳ್ಬಿಡ ಮಂಗ್ಯಾಗ. ಹಾಂ, ಹೌದನ್ರಿ? ಹ್ಞೂ, ಆಯ್ತು ಹೇಳ್ರಿ, ಹೇಳ್ತೀನಿ ತೋರಿ. Sir, this not for sale, so that's what he told me.
Oh, is it? Oh my God.
You can find land somewhere else. ಹಾಂ ಶಿವಾನಂದ, ಆಗ ಲ್ಯಾಂಡ್ ಲ್ಯಾಂಡ್ಗೆ ಏನ ಅಂದ್ ನೋಡಿ, ಇದನ್ನ ಅಂದ ಅವ. ಅಂದ್ರ ಭೂಮಿ ಹೇಳ್ರಿ ಯಜಮಾನ್ರ, ನೀವು ಅನ್ಕೊಂಡಂಗೆ ಏನು ಬೈದಂಗ ಅಲ್ಲದ. ಭೂಮಿ ಹೇಳ್ರಿ, ಭೂಮಿ, ಭೂಮಿಗೆ ಲ್ಯಾಂಡ್ ಅಂತಾರ ಹೇಳ್ರಿ. ಹೌದನಾ? ಹಾಂ, ನಾವು ಕಲೀಲಿಲ್ಲ ಬಿಡಪ್ಪ. ಹಾಂ, ಕಲ್ತಿದ್ರ ಅಂತ ನನ್ನ ಮಕ್ಕಳ ಜೊತೆ ಮಾತಾಡಕ್ಕೂ ಬರ್ತಿತ್ತ ಬಿಡು. ಹೋಲಿ, ಆಗಿದ್ದಾಗೈತಿ. ಅವ್ನ್ಗೆ ಹೇಳ್ಬಿಡು ಖರೀದಿ ಕೊಡುದಿಲ್ಲ ಅಂತಂದು. ಹಾಂ, ಹೇಳಿ ನೋಡ್ರಿ, ಹೇಳಿ ನೋಡ್ರಿ.
Oh, okay, gentlemen. I can understand. I can understand your conversation. So, see you soon. I'll find somewhere else.
Yeah, sure sir, sure. ಏ ಶಿವಾನಂದ, ಬಂದು ಚಲೋ ಮಾಡಿದಿ ನೋಡಪ್ಪ. ಇಲ್ಲ ಅಂದ್ರೆ ಮಾತಾಟ ಏನೇನೋ ಅನ್ಕೋತ ಕುಂದಿರ್ತಿದ್ದ, ನನಗೂ ತಿಳಿಲಕ್. ನಾನು ಸುಮ್ಮನೆ ಮಂಗ್ಯನಗತಿ ಅವ್ನ ಮುಂದೆ ನಿಂದಿರ್ತಿದ್ನೆ, ಇದಾಕಿತ್ತು ಇನ್ನೊಂದು ತಾಸಾದ್ರು. ಸರಿ ಬಿಡು, ಹೋಲಿ ಬಿಡು. ಆಯ್ತು, ಬರ್ರಿ ಯಜಮಾನ್ರ, ಬರ್ರಿ. ಇಲ್ಲೇ ಒಂದು ಎಳ್ನೀರು ಕುಡಿಮ್ ಬರ್ರಿ, ನಮ್ಮ ಹೊಲದಾಗ ಇಲ್ಲೇ ಬಾಜು ಐತೆ ನಮ್ಮ ಹೊಲ. ಹಾಂ, ಬಾರೋ, ಬಾ, ಹೋಗೋಣ ಬಾ.